ಸಮಯಸಾರ ಭಾಗ ಹತ್ತೊಂಬತ್ತು. ಸಮಯಸಾರ ಭಾಗ ಹತ್ತೊಂಬತ್ತು. ಶ್ರೀ ಋಷಭನಾಥರಿಂದ ವರ್ಧಮಾನರವರೆಗೆ ಇಪ್ಪತ್ನಾಲ್ಕು ತೀರ್ಥಂಕರರಿಗೆ ಜಯವಾಗಲಿ, ನನ್ನ ಸಮಸ್ತ ಗುರುಗಳಿಗೆ ಜಯವಾಗಲಿ. ಈಗ ನೀವು ಸಮಯಸಾರವನ್ನು ಭಾಗ ಹತ್ತೊಂಬತ್ತರಲ್ಲಿ ಕೇಳ್ತಾ ಇದ್ದೀರಿ. ನೇರವಾಗಿ ಇದನ್ನು ಕೇಳೋದ್ರಿಂದ ಏನು ಗೊತ್ತಾಗೋದಿಲ್ಲ. ಹಿಂದೆ ಹದಿನೆಂಟು ಭಾಗಗಳು ಮುಗಿದು ಹೋಗಿದ್ದಾವೆ, ಅದನ್ನು ಕೇಳ್ಕೊಬರ್ರಿ. ನಿನ್ನೆವರೆಗೆ ನಿಮಗೆ ಏನು ನಶಿ ವಿಷಯ ನಡೀತಾ ಇತ್ತು ಅಂತಂದರೆ, ಅಂದರೆ ಜೀವದಲ್ಲಿ ಯಾವ ಯಾವ ವಸ್ತುಗಳು ಇರುವುದಿಲ್ಲ, ಅಂದರೆ ಜೀವಕ್ಕೆ ಬಂದು ಅಂಟಿಕೊಂಡಿರುವಂಥ ವಸ್ತುಗಳು ಯಾವ್ಯಾವು, ಅವು ನಿಜವಾಗಿಯೂ ಜೀವನಲ್ಲಿ ಇಲ್ಲ, ಹೊರಗಿಂದ ಬಂದು ಅಂಟಿರುವ ವಸ್ತುಗಳು, ಅದನ್ನು ಬೇರ್ಪಡಿಸಲು ಆಗುತ್ತದೆ. ಈ ವಿಷಯದಲ್ಲಿ ನಿಮಗೆ ವಿಷಯಗಳು ನಡೀತಾ ಇತ್ತು. ಬಹಳ ಮಹತ್ವಪೂರ್ಣದ ಬಿಂದುಗಳು ನಿನ್ನೆವರೆಗೆ ನಡೆದಿತ್ತು ನಿಮಗೆ. ನೋಡಿ, ಇದ್ರ ಒಳಗಡೆ ಒಟ್ಟು ಆಚಾರ್ಯ ಭಗವಾನ್ ಇಪ್ಪತ್ತ ಒಂಬತ್ತು ವಿಷಯಗಳನ್ನು ಹೇಳಿದ್ದಾರೆ. ಅಂದರೆ ಆ ವಿಷಯ, ಆ ವಸ್ತುಗಳು ಜೀವನದಲ್ಲಿ ಇರುವುದಿಲ್ಲ ಅಂತ ಹೇಳಿದ್ದಾರೆ ಅಲ್ವಾ? ಅದರ ಒಳಗಡೆ ಹದಿನಾರು ವಿಷಯಗಳು ನಿಮಗೆ ಹಿಂದೆ ಅಂದರೆ ನಿನ್ನೆಯ ಭಾಗದಲ್ಲಿ ಮುಗಿದಿತ್ತು ಅಲ್ವಾ? ಈಗ ಹಾಗಾದರೆ ನಾನು ಯಾವ್ದು ಹೇಳಬೇಕು ನಿಮಗೆ? ಹದಿನೇಳನೆಯ ವಿಷಯ ಹೇಳಬೇಕು ಅಲ್ವಾ? ಹಾಂ, ಪ್ರಾರಂಭ ಪ್ರಾರಂಭ ಹ್ಞೂ ಪ್ರಾರಂಭ ಬರ್ಕೊಳ್ರಿ. ಯಾವ ಮಂದ ತೀವ್ರ ರಸ ಉಳ್ಳ ಕರ್ಮ ಸಮೂಹದ ವಿಶಿಷ್ಟ ನ್ಯಾಸ ಅಂದರೆ ಸಮೂಹ ರೂಪವಾದ ವರ್ಗಣೆಗಳ ಸಮೂಹ ರೂಪವಾದ ಸ್ಪರ್ಗ ಸ್ಪರ್ಧಕಗಳು ಇದ್ದಾವೆ. ಅವು ಎಲ್ಲವೂ ಜೀವನಿಗೆ ಇಲ್ಲ. ಕಾರಣ ಅವು ಪುದ್ಗಲ ದ್ರವ್ಯದ ಪರಿಣಾಮಗಳು ಇರುತ್ತವೆ, ಆದ್ದರಿಂದ ತಮ್ಮ ಅನುಭೂತಿಯಿಂದ ಬೇರೆಯೇ ಆಗಿವೆ. ವಿಷಯ ಹದಿನೆಂಟು. ಸ್ವಪರಗಳ ಏಕತ್ವದ ಅಭ್ಯಾಸವಿದ್ದಾಗ ವಿಶುದ್ಧ ಚೈತನ್ಯ ಪರಿಣಾಮದಿಂದ ಭಿನ್ನ ರೂಪವಾಗಿ ಯಾವುದರ ಲಕ್ಷಣವಿದೆ ಅಂತಹ ಯಾವ ಆಧ್ಯಾತ್ಮ ಸ್ಥಾನಗಳು ಇವೆ, ಅವು ಎಲ್ಲವೂ ಜೀವನಿಗೆ ಇಲ್ಲ. ಕಾರಣ ಅವು ಪುದ್ಗಲ ದ್ರವ್ಯದ ಪರಿಣಾಮಗಳು ಇರುತ್ತವೆ, ಆದ್ದರಿಂದ ತಮ್ಮ ಅನುಭೂತಿಯಿಂದ ಬೇರೆಯೇ ಆಗಿವೆ. ಹತ್ತೊಂಬತ್ತು. ಬೇರೆ ಬೇರೆ ಪ್ರಕೃತಿಗಳ ರಸದ ಪರಿಣಾಮಗಳು ಯಾವುದರ ಲಕ್ಷಣವಿದೆ ಅಂತಹ ಅನುಭಾಗ ಸ್ಥಾನಗಳು ಇವೆ, ಅವೆಲ್ಲವೂ ಜೀವನಿಗೆ ಇಲ್ಲ. ಕಾರಣ ಅವು ಪುದ್ಗಲ ದ್ರವ್ಯದ ಪರಿಣಾಮಗಳು ಇರುತ್ತವೆ, ಆದ್ದರಿಂದ ತಮ್ಮ ಅನುಭೂತಿಯಿಂದ ಬೇರೆಯೇ ಆಗಿವೆ. ವಿಷಯ ಇಪ್ಪತ್ತು. ಕಾಯ, ವಚನ ಮತ್ತು ಮನೋವರ್ಗಣಗಳಾದ ಕಂಪನಗಳು ಯಾವುದರ ಲಕ್ಷಣವಿದೆ ಅಂತಹ ಯಾವ ಯೋಗಸ್ಥಾನಗಳು ಇವೆ, ಅವು ಎಲ್ಲವೂ ಜೀವನಿಗೆ ಇಲ್ಲ. ಏಕೆಂದರೆ ಅವು ಪುದ್ಗಲ ದ್ರವ್ಯದ ಪರಿಣಾಮಗಳು ಇರುತ್ತವೆ, ಆದ್ದರಿಂದ ತಮ್ಮ ಅನುಭೂತಿಯಿಂದ ಬೇರೆಯಾಗಿವೆ.
ವಿಷಯ ಇಪ್ಪತ್ತ ಒಂದು. ಬೇರೆ ಬೇರೆ ಪ್ರಕೃತಿಗಳ ಪರಿಣಾಮಗಳು ಯಾವುವುಗಳ ಲಕ್ಷಣವಿದೆ? ಅಂತಹ ಯಾವ ಬಂಧಸ್ಥಾನಗಳು ಇವೆ? ಅವು ಎಲ್ಲವೂ ಜೀವನಿಗೆ ಇಲ್ಲ. ಕಾರಣ ಅವು ಪುದ್ಗಲ ದ್ರವ್ಯದ ಪರಿಣಾಮಗಳು ಇರುತ್ತವೆ, ಆದ್ದರಿಂದ ತಮ್ಮ ಅನುಭೂತಿಯಿಂದ ಬೇರೆಯಾಗಿವೆ. ವಿಷಯ ಇಪ್ಪತ್ತ ಎರಡು. ತಮ್ಮ ಫಲವನ್ನು ಉತ್ಪನ್ನ ಮಾಡುವಲ್ಲಿ ಸಮರ್ಥವಾದಂತಹ ಕರ್ಮದ ಅವಸ್ಥೆಗಳು ಯಾವುವುಗಳ ಲಕ್ಷಣವಿದೆ? ಅಂತಹ ಯಾವ ಉದಯಸ್ಥಾನಗಳು ಇವೆ? ಅವು ಎಲ್ಲವೂ ಜೀವನಿಗೆ ಇಲ್ಲ. ಕಾರಣ ಅವು ಪುದ್ಗಲ ದ್ರವ್ಯದ ಪರಿಣಾಮಗಳು ಇರುತ್ತವೆ, ಆದ್ದರಿಂದ ತಮ್ಮ ಅನುಭೂತಿಯಿಂದ ಬೇರೆಯಾಗಿವೆ. ವಿಷಯ ಇಪ್ಪತ್ತ ಮೂರು. ಗತಿ, ಇಂದ್ರಿಯ, ಕಾಯ, ಯೋಗ, ವೇದ, ಕಷಾಯ, ಜ್ಞಾನ, ಸಂಯಮ, ದರ್ಶನ, ಲೇಷ್ಯೆ, ಭವ್ಯ, ಸಮ್ಯಕ್ತ್ವ, ಸಂಜ್ಞಿ ಮತ್ತು ಆಹಾರಕಗಳು ಯಾವವುಗಳ ಲಕ್ಷಣ ಇವೆ? ಅಂತಹ ಯಾವ ಮಾರ್ಗಣ ಸ್ಥಾನಗಳು ಇವೆ? ಅವು ಎಲ್ಲವೂ ಜೀವನಿಗೆ ಇಲ್ಲ. ಕಾರಣವೇನೆಂದರೆ ಅವು ಪುದ್ಗಲ ದ್ರವ್ಯದ ಪರಿಣಾಮಗಳು ಇರುತ್ತವೆ, ಆದ್ದರಿಂದ ತಮ್ಮ ಅನುಭೂತಿಯಿಂದ ಬೇರೆಯಾಗಿವೆ. ವಿಷಯ ಇಪ್ಪತ್ತ ನಾಲ್ಕು. ಬೇರೆ ಬೇರೆ ಪ್ರಕೃತಿಗಳು ಇಂತಿಷ್ಟು ಮರ್ಯಾದೆಯವರೆಗೆ ಜೊತೆಗೆ ಇರುವುದು ಯಾವುವುಗಳ ಲಕ್ಷಣವಾಗಿದೆ? ಅಂತಹ ಯಾವ ಸ್ಥಿತಿ ಬಂಧ ಸ್ಥಾನಗಳು ಇವೆ? ಅವು ಎಲ್ಲವೂ ಜೀವನಿಗೆ ಇಲ್ಲ. ಕಾರಣ ಅವು ಪುದ್ಗಲ ದ್ರವ್ಯದ ಪರಿಣಾಮಗಳು ಇರುತ್ತವೆ, ಆದ್ದರಿಂದ ತಮ್ಮ ಅನುಭೂತಿಯಿಂದ ಬೇರೆ ಆಗಿವೆ. ವಿಷಯ ಇಪ್ಪತ್ತ ಐದು. ಕಷಾಯಗಳ ವಿಪಾಕದ ಉತ್ಕೃಷ್ಟತೆಯು ಯಾವುವುಗಳ ಲಕ್ಷಣವಿದೆ? ಅಂತಹ ಸಂಕ್ಲೇಶ ಸ್ಥಾನಗಳು ಜೀವನಿಗೆ ಇಲ್ಲ. ಕಾರಣ ಅವು ಪುದ್ಗಲ ದ್ರವ್ಯದ ಪರಿಣಾಮಗಳು ಇರುತ್ತವೆ, ಆದ್ದರಿಂದ ತಮ್ಮ ಅನುಭೂತಿಯಿಂದ ಬೇರೆಯಾಗಿವೆ. ವಿಷಯ ಇಪ್ಪತ್ತ ಆರು. ಕಷಾಯಗಳ ವಿಪಾಕದ ಮಂದತೆಯು ಯಾವುದರ ಲಕ್ಷಣವಾಗಿದೆ? ಇಂತಹ ವಿಶುದ್ಧ ಸ್ಥಾನಗಳು ಜೀವನಿಗೆ ಇಲ್ಲ. ಕಾರಣ ಅವು ಪುದ್ಗಲ ದ್ರವ್ಯದ ಪರಿಣಾಮಗಳು ಇರ್ತವೆ, ಆದ್ದರಿಂದ ತಮ್ಮ ಅನುಭೂತಿಯಿಂದ ಬೇರೆಯಾಗಿವೆ. ವಿಷಯ ಇಪ್ಪತ್ತ ಏಳು. ಚಾರಿತ್ರ್ಯ ಮೋಹದ ವಿಪಾಕದ ಕ್ರಮವಾದ ನಿವೃತ್ತಿಯು ಯಾವುಗಳ ಲಕ್ಷಣವಾಗಿದೆ? ಇಂಥ ಯಾವ ಸಂಯಮ ಲಬ್ಧಿ ಸ್ಥಾನಗಳು ಇವೆ? ಅವು ಎಲ್ಲವೂ ಜೀವನಿಗೆ ಇಲ್ಲ. ಕಾರಣ ಅವು ಪುದ್ಗಲ ದ್ರವ್ಯದ ಪರಿಣಾಮಗಳು ಇರುತ್ತವೆ, ಆದ್ದರಿಂದ ತಮ್ಮ ಅನುಭೂತಿಯಿಂದ ಬೇರೆಯಾಗಿವೆ. ವಿಷಯ ಇಪ್ಪತ್ತ ಎಂಟು. ಪರ್ಯಾಪ್ತ ಹಾಗೂ ಅಪರ್ಯಾಪ್ತ, ಬಾದರ ಮತ್ತು ಸೂಕ್ಷ್ಮ ಏಕೇಂದ್ರಿಯ. ಇಲ್ಲಿ ಇನ್ನೊಂದ್ಸಲ ಕೇಳ್ರಿ ನೀವು.
ಒಂದು ವಿಷಯ ಪರ್ಯಾಪ್ತ, ಇನ್ನೊಂದು ಅಪರ್ಯಾಪ್ತ. ಹ್ಮ್ ಮತ್ತು ಅದರೊಳಗಡೆ ಎಲ್ಲವೂ ಜೀವ ಎಲ್ಲವೂ ತಗೋಬೇಕು. ಬಾದರ ಮತ್ತು ಸೂಕ್ಷ್ಮ ಏಕೇಂದ್ರಿಯ, ಮುಂದೆ ದ್ವಿ ಇಂದ್ರಿಯ, ತ್ರಿ ಇಂದ್ರಿಯ, ಚತುರಿಂದ್ರಿಯ, ಸಂಜ್ಞಿ ಪಂಚೇಂದ್ರಿಯ ಮತ್ತು ಅಸಂಜ್ಞಿ ಪಂಚೇಂದ್ರಿಯ ಯಾವುದರ ಲಕ್ಷಣವಾಗಿದೆ ಅಂತಹ ಯಾವ ಜೀವಸ್ಥಾನಗಳು ಇವೆ ಅವು ಎಲ್ಲವೂ ಜೀವನಿಗೆ ಇಲ್ಲ. ಕಾರಣ ಅವು ಪುದ್ಗಲ ದ್ರವ್ಯದ ಪರಿಣಾಮಗಳು ಇರ್ತವೆ, ಆದ್ದರಿಂದ ತಮ್ಮ ಅನುಭೂತಿಯಿಂದ ಬೇರೆಯಾಗಿವೆ. ವಿಷಯ ಇಪ್ಪತ್ತ ಒಂಬತ್ತು. ಮಿಥ್ಯಾದೃಷ್ಟಿ, ಸಾಸಾಧನ, ಮಿಶ್ರ, ಅವಿರತ ಸಮ್ಯಕ್ ದೃಷ್ಟಿ, ದೇಶ ಸಂಯತ, ಪ್ರಮತ್ತ ವಿರತ, ಅಪ್ರಮತ್ತ ವಿರತ, ಅಪೂರ್ವಕರಣ, ಅನಿವೃತ್ತಿಕರಣ, ಸೂಕ್ಷ್ಮ ಸಂಪ್ರಾಯ, ಉಪಶಾಂತ ಮೋಹ, ಕ್ಷೀಣಮೋಹ, ಸಯೋಗ ಕೇವಲಿ, ಅಯೋಗ ಕೇವಲಿ ಯಾವುದರ ಲಕ್ಷಣವಿದೆ ಅಂಥ ಯಾವ ಗುಣಸ್ಥಾನಗಳು ಇವೆ ಅವು ಎಲ್ಲವೂ ಜೀವನಿಗೆ ಇಲ್ಲ. ಏಕೆಂದರೆ ಅವು ಪುದ್ಗಲ ದ್ರವ್ಯದ ಪರಿಣಾಮಗಳು ಇರುತ್ತವೆ, ಆದ್ದರಿಂದ ತಮ್ಮ ಅನುಭೂತಿಯಿಂದ ಬೇರೆ ಆಗಿವೆ. ಈ ಪ್ರಕಾರ ಎಲ್ಲವೂ ಪುದ್ಗಲ ದ್ರವ್ಯದ ಪರಿಣಾಮಗಳು ಇವೆ, ಅವು ಜೀವನಿಗೆ ಇಲ್ಲ. ಜೀವನು ಪರಮಾರ್ಥದಿಂದ ಚೈತನ್ಯ ಶಕ್ತಿ ಮಾತ್ರ ಇದ್ದಾನೆ. ಈಗ ನಿಮಗೆ ಇಲ್ಲಿ ಇದನ್ನು ಬಹಳ ವಿಸ್ತಾರವಾಗಿ ಹೇಳಿದ್ದ ಆಯಿತು. ಇದು ಕ್ರಮವಾಗಿ ಒಂದೇ ರೀತಿ ಬರ್ತಾ ಇದೆ. ಇರಲಿ, ಇದನ್ನು ಮೊದ್ ಮುಂದೆ ಏನಾದ್ರು ಎಷ್ಟು ಸರಳ ಮಾಡಿ ಹೇಳಲಿಕ್ಕೆ ನಿಮಗೆ ಆಗ್ತದೆ ಅಷ್ಟನ್ನು ಮಾಡಿ ಹೇಳ್ತೇನೆ. ನಿಮಗೆ ಮುಂದೆ ಮುಂದೆ ಇಲ್ಲಿ ಈಗ ಏನು ಹೇಳಲಾಗಿದೆ ಅಂದರೆ ಎಷ್ಟು ಇಪ್ಪತ್ತ ಒಂಬತ್ತು ವಿಷಯಗಳನ್ನ ನಿಮಗೆ ಹೇಳಲಾಗಿದೆ ಅಲ್ವಾ? ಹಾಂ, ಇದರ ಆ ವಿಸ್ತಾರಗಳನ್ನು ನಿಮಗೆ ತಿಳುವಳಿಕೆಗೆ ಬರಬೇಕು. ಆ ರೀತಿಯಲ್ಲಿ ಮುಂದೆ ಮುಂದೆ ಮುಂದಿನ ಭಾಗಗಳಲ್ಲಿ ಸಂಪೂರ್ಣ ಹೇಳುತ್ತೇನೆ. ಆವಾಗ ನಿಮಗೆ ಅದು ತಿಳುವಳಿಕೆಗೆ ಬಂದೇ ಬರ್ತದೆ. ಇಷ್ಟು ಕೇಳಿದ್ದೀಗ ನಮಗೆ ತಿಳುವಳಿಕೆಗೆ ಬಂದಿಲ್ಲ ಅಂತ ತಿಳ್ಕೊಂಡು ನೀವು ಅದನ್ನು ಬಿಟ್ಟು ಬಿಡಬೇಡ್ರಿ. ಮುಂದೆ ನಿಮಗೆ ಬಹಳ ಸುಲಭದಲ್ಲಿ ತಿಳುವಳಿಕೆಗೆ ಬರ್ತದೆ. ಆ ರೀತಿ ಅದನ್ನು ಹೇಳುತ್ತೇನೆ. ಪ್ರಶ್ನೆ ಇನ್ನೂರ ತೊಂಬತ್ತ ಆರು. ಹಿಂದೆ ಹೇಳಿದ ಟೀಕೆಯ ವಿಷಯ ಅತೀ ವಿಸ್ತಾರ ಇದ್ದು ನೆನಪಿನಲ್ಲಿ ಇಡಲು ಕಷ್ಟಕರವಾದ್ದರಿಂದ ಸರಳವಾಗಿ ಹೇಳಿರಿ. ಉತ್ತರ: ಆಚಾರ್ಯರು ಟೀಕೆಯಲ್ಲಿ ಇಪ್ಪತ್ತು ಒಂಬತ್ತು ಪ್ರಕಾರದ ಮೂಲ ವಸ್ತುಗಳ ಮತ್ತು ಅವುಗಳ ಒಳಭೇದಗಳನ್ನು ತಿಳಿಸಿ, ಅವು ಎಲ್ಲವೂ ಸ್ವಭಾವದಿಂದಲೇ ಶುದ್ಧ ಜೀವನಲ್ಲಿ ಇರುವುದಿಲ್ಲ, ಅವು ಎಲ್ಲವೂ ಪುದ್ಗಲ ದ್ರವ್ಯದ ವಿಭಿನ್ನ ಪರ್ಯಾಯಗಳು ಎಂದು ಹೇಳಿ ನಮ್ಮ ಆತ್ಮನ ಸ್ವಾತಂತ್ರ್ಯತೆಯನ್ನು ತಿಳಿಸುವ ಕೃಪೆ ಮಾಡಿದ್ದಾರೆ.
ಪ್ರಶ್ನೆ ಇನ್ನೂರ ತೊಂಬತ್ತ ಏಳು. ಹಾಗಿದ್ದರೆ ಜೀವನಿಗೆ ಅಂಟಿರುವ ಬಾಹ್ಯ ವಸ್ತುವಾದ ಪುದ್ಗಲ ದ್ರವ್ಯದ ಭೇದ ಪ್ರಭೇದಗಳು ಎಷ್ಟು? ಇದು ಬಹಳ ಮಹತ್ವಪೂರ್ಣ ವಿಷಯ. ಈಗ ನೀವು ಇದನ್ನು ಬಹಳ ಗಮನ ಇಟ್ಟು ಕೇಳಬೇಕಾಗ್ತದೆ. ಈಗ ಭಾರಿ ಗಮನ ಬೇಕಾಗ್ತದೆ ಈ ಸ್ಥಳದಲ್ಲಿ, ನಿಮ್ಮದೀಗ ಭಾರಿ ಗಮನದ ಅವಶ್ಯಕತೆ ಇದೆ. ಈಗ ಹಿಂದೆ ಹೇಳಿದ ವಿಷಯವನ್ನು ವಿಸ್ತಾರವಾಗಿ, ಅಂದರೆ ಒಂದೊಂದನ್ನು ಹೇಳುತ್ತಾ ಬರುತ್ತೇನೆ ನಾನು. ಅಂದರೆ ಹಿಂದೆ ಹೇಳಿದ್ದು ಗೊತ್ತಲ್ಲ ನಿಮಗೆ, ಹಿಂದಿನ ಭಾಗ ಮತ್ತು ಇವತ್ತಿನ ಭಾಗ, ಇದರಲ್ಲಿ ಎರಡರಲ್ಲಿ ಏನು ಹೇಳಿದ್ದಿದೆಯಲ್ಲ ಇದನ್ನು ಪ್ರತಿಯೊಂದನ್ನು ಕೂಡ ಈಗ ನಿಮಗೆ ಬಿಡಿಸಿ ಬಿಡಿಸಿ ಹೇಳ್ತಾ ಬರ್ತೇನೆ. ನೀವು ಒಂದು ಕೆಲಸ ಮಾಡಿರಿ, ಇದು ನಿಮಗೆ ಅರ್ಥ ಆಗಬೇಕು ಅಂದರೆ ನೀವು ನಿಮ್ಮ ಪುಸ್ತಕದಲ್ಲಿ ಇದನ್ನು ಬರೆಯಲೇಬೇಕು. ಕೇವಲ ಕೇಳುವುದರಿಂದ ಇದು ಬರುವುದಿಲ್ಲ. ಆಯಿತು, ಪ್ರಾರಂಭ. ಹಾಂ, ಯಾಕೆಂದರೆ ಇಲ್ಲಿ ಈಗ ಏನು ಬರ್ತಾ ಇದೆ, ಇದು ಕರಣಾನುಯೋಗ ಸಿದ್ಧಾಂತದ ವಿಷಯ ಬರ್ತಾ ಇದೆ. ನಾವೇನು ಮಾಡೋದಕ್ಕಾಗಲ್ಲ, ಅನಿವಾರ್ಯ. ಇದು ನಿಜವಾಗಿಯೂ ಆಧ್ಯಾತ್ಮಶಾಸ್ತ್ರ ಇದೆ. ಆಧ್ಯಾತ್ಮ ಭಾಷೆಯಲ್ಲಿ ನಾನು ನಿಮ್ಗೆ ಹೇಳಬೇಕಾಗಿತ್ತು, ಆದರೆ ಆಗೋದಿಲ್ಲ, ಅನಿವಾರ್ಯ ಇದೆ. ಈ ಸ ಈ ಸ್ಥಳದಲ್ಲಿ ಕರಣಾನುಯೋಗದ ಭಾಷೆಯನ್ನು ಈಗ ಉಪಯೋಗ ಮಾಡಬೇಕಾದ್ದು ನನಗೆ ಅನಿವಾರ್ಯ ಇದೆ. ಆದ್ದರಿಂದ ನೀವೊಂದು ಕೆಲಸ ಮಾಡಿರಿ, ನಿಮ್ಮ ಪುಸ್ತಕದಲ್ಲಿ ಬರ್ಕೊಂಬಿಡ್ರಿ. ಹಾಂ, ಒಂದೊಂದೇ ಪ್ರಾರಂಭ ಆಗ್ತಾವೆ ಈಗ. ಬಣ್ಣಗಳು ಐದು ಪ್ರಕಾರದವು ಇದ್ದಾವೆ. ಕಪ್ಪು, ಬಿಳಿ, ಹಸಿರು, ಹಳದಿ, ಕೆಂಪು. ಗಂಧ ಅಂದರೆ ವಾಸನೆಗಳು ಎರಡು ಪ್ರಕಾರದ್ದು ಇದೆ, ಸುಗಂಧ ಮತ್ತು ದುರ್ಗಂಧ. ರಸ ಅಂದರೆ ರುಚಿಗಳು ಐದು ಪ್ರಕಾರದವು ಇದ್ದಾವೆ. ಕಹಿ, ಖಾರ, ಒಗರು, ಹುಳಿ, ಸಿಹಿ. ಸ್ಪರ್ಶಗಳು ಎಂಟು ಪ್ರಕಾರದವು ಇದ್ದಾವೆ. ಸ್ನಿಗ್ಧ, ವೃಕ್ಷ, ಶೀತ, ಉಷ್ಣ, ಭಾರ, ಹಗುರ, ಕೋಮಲ, ಕಠೋರ. ಶರೀರಗಳು ಐದು ಪ್ರಕಾರದವು ಇವೆ. ಔದಾರಿಕ, ವೈಕ್ರಿಕ, ಆಹಾರಕ, ತೈಜಸ, ಖಾರ್ಮಾಣು. ಸಂಸ್ಥಾನಗಳು ಅಂದರೆ ಆಕಾರಗಳು ಆರು ಪ್ರಕಾರದವು ಇವೆ. ಬರ್ಕೊಳ್ರಿ. ಸಮಚತುರಸ್ರ ಸಂಸ್ಥಾನ, ನೈಗ್ರೋಧ ಪರಿಮಂಡಲ ಸಂಸ್ಥಾನ, ಸ್ವಾತಿ ಸಂಸ್ಥಾನ, ಕುಬ್ಜಕ ಸಂಸ್ಥಾನ, ವಾಮನ ಸಂಸ್ಥಾನ, ಹುಂಡಕ ಸಂಸ್ಥಾನ. ಸಂಹನನಗಳು ಆರು ಪ್ರಕಾರದವು ಇದ್ದಾವೆ. ವಜ್ರರಷವ ನಾರಾಚ ಸಂಹನನ, ವಜ್ರನಾರಾಚ ಸಂಹನನ, ನಾರಾಚ ಸಂಹನನ, ಅರ್ಧ ನಾರಾಚ ಸಂಹನನ, ಕೀಲಕ ಸಂಹನನ, ಅಸಂಪ್ರಾಪ್ತ ಸೃಪಾಟಿಕ ಸಂಹನನ.
ಆಸ್ರವಗಳು ಮುಖ್ಯವಾಗಿ ನಾಲ್ಕು ಪ್ರಕಾರ, ಮತ್ತು ಅದರ ಭೇದಗಳು ಐವತ್ತ ಏಳು ಪ್ರಕಾರ ಆಗ್ತವೆ. ಅದನ್ನು ನಾನು ಇಲ್ಲಿ ವಿಸ್ತಾರವಾಗಿ ಹೇಳೋದಿಲ್ಲ. ಮುಖ್ಯ ನಾಲ್ಕು ಪ್ರಕಾರಗಳನ್ನು ಹೇಳ್ತೀನಿ ಕೇಳ್ರಿ. ಮಿಥ್ಯಾತ್ವ, ಅವಿರತಿ, ಕಷಾಯ, ಯೋಗ. ಇವುಗಳ ಪ್ರಭೇದಗಳು ಐವತ್ತ ಏಳು ಆಗ್ತವೆ. ಅಂದರೆ ಮಿಥ್ಯಾತ್ವದ್ದು ಐದು ಪ್ರಕಾರ, ಅವಿರತಿಯದ್ದು ಹನ್ನೆರಡು ಪ್ರಕಾರ, ಕಷಾಯಗಳದ್ದು ಇಪ್ಪತ್ತ ಐದು ಪ್ರಕಾರ, ಯೋಗಗಳದ್ದು ಹದಿನೈದು ಪ್ರಕಾರ. ಅದನ್ನು ವಿಸ್ತಾರವಾಗಿ ತತ್ವಾರ್ಥ ಸೂತ್ರ ಟೀಕದಲ್ಲಿ ನಿಮಗೆ ಎಲ್ಲ ಹೇಳಲಾಗಿದೆ, ನೀವು ಅಲ್ಲಿಂದ ಕೇಳ್ಕೋಬೋದು. ಇಲ್ಲಿ ವಿಸ್ತಾರ ಆಗೋದಿಲ್ಲ ನನಗೀಗ. ಇನ್ನು ಮುಂದೆ ಕೇಳ್ರಿ. ಎಂಟು ಪ್ರಕಾರದ ಕರ್ಮಗಳು: ಜ್ಞಾನಾವರಣೀಯ, ದರ್ಶನಾವರಣೀಯ, ವೇದನೀಯ, ಮೋಹನೀಯ, ಆಯು, ನಾಮ, ಗೋತ್ರ, ಅಂತರಾಯ. ಆರು ಪರ್ಯಾಪ್ತಿಗಳನ್ನು ಬರ್ಕೊಳ್ರಿ. ಆಹಾರ ಪರ್ಯಾಪ್ತಿ, ಶರೀರ ಪರ್ಯಾಪ್ತಿ, ಇಂದ್ರಿಯ ಪರ್ಯಾಪ್ತಿ, ಶ್ವಾಸ ಉಚ್ಛ್ವಾಸ ಪರ್ಯಾಪ್ತಿ, ಭಾಷಾ ಪರ್ಯಾಪ್ತಿ, ಮನಃ ಪರ್ಯಾಪ್ತಿ. ಮೂರು ಯೋಗ ಸ್ಥಾನಗಳು: ಮನಃ, ವಚನ, ಕಾಯ. ಹದಿನಾಲ್ಕು ಮಾರ್ಗಣಾ ಸ್ಥಾನಗಳು: ಗತಿ, ಇಂದ್ರಿಯ, ಕಾಯ, ಯೋಗ, ವೇದ, ಕಷಾಯ, ಜ್ಞಾನ, ಸಂಯಮ, ದರ್ಶನ, ಲೇಶ್ಯ, ಭವ್ಯ, ಸಮ್ಯಕ್ತ್ವ, ಸಂಜ್ಞಿ, ಆಹಾರಕ. ಹದಿನಾಲ್ಕು ಜೀವಸ್ಥಾನಗಳು: ಏಕೇಂದ್ರಿಯ ಸೂಕ್ಷ್ಮ, ಏಕೇಂದ್ರಿಯ ಬಾದರ, ದ್ವಿ ಇಂದ್ರಿಯ, ತ್ರಿ ಇಂದ್ರಿಯ, ಚತುರಿಂದ್ರಿಯ, ಪಂಚೇಂದ್ರಿಯ ಸೈನಿ, ಪಂಚೇಂದ್ರಿಯ ಅಸೈನಿ. ಇವು ಏಳು ಪ್ರಕಾರದ ಜೀವಗಳು, ಏಳು ಪ್ರಕಾರ ಪರ್ಯಾಪ್ತ ಜೀವಗಳು, ಮತ್ತು ಇವೇ ಏಳು ಪ್ರಕಾರದವು ಅಪರ್ಯಾಪ್ತ ಜೀವಗಳು. ಹೀಗೆ ಇದರಲ್ಲಿ ಎರಡು ಅವಸ್ಥೆ ಕಂಡು ಬರ್ತದೆ. ಇದೇ ಇನ್ನೊಂದು ಸಲ ಕೇಳ್ರಿ, ಯಾಕೆಂದರೆ ಈ ವಿಷಯ ನಿಮ್ಗೆ ಅರ್ಥ ಆಗಿಲ್ಲ, ನನಗೆ ಗೊತ್ತಿದೆ. ಈಗ ಇನ್ನೊಂದು ಸಲ ಕೇಳ್ರಿ, ನಿಮ್ಮ ಕೈ ಬೆರಳಿನಲ್ಲಿ ಲೆಕ್ಕ ಇಟ್ಕೊಂಡು ಹೋಗ್ರಿ, ಬರೀರಿ ಅದನ್ನ, ಇಲ್ಲಾಂದರೆ ನೋಡಿ. ಏಕೇಂದ್ರಿಯ ಸೂಕ್ಷ್ಮ ಒಂದಾಯ್ತಲ್ಲ, ಏಕೇಂದ್ರಿಯ ಬಾದರ ಎರಡಾಯ್ತಲ್ವಾ. ಇನ್ನು ಮುಂದೆ ದ್ವಿ ಇಂದ್ರಿಯ, ತ್ರಿ ಇಂದ್ರಿಯ, ಚತುರಿಂದ್ರಿಯ, ಪಂಚೇಂದ್ರಿಯ ಸೈನಿ, ಪಂಚೇಂದ್ರಿಯ ಅಸೈನಿ. ಎಷ್ಟಾದವು ಇವು? ಏಳು ಪ್ರಕಾರದ ಜೀವಗಳು ಆದವು. ಈ ಏಳೂ ಪ್ರಕಾರದ ಜೀವಗಳು ಪರ್ಯಾಪ್ತ ಕೂಡ ಇರ್ತವೆ ಮತ್ತು ಅಪರ್ಯಾಪ್ತ ಕೂಡ ಇರ್ತವೆ. ಆವಾಗ ಏನಾಯಿತು? ಏಳು ಪ್ರಕಾರದ ಪರ್ಯಾಪ್ತ ಜೀವಗಳು, ಏಳು ಪ್ರಕಾರದ ಅಪರ್ಯಾಪ್ತ ಜೀವಗಳು. ಅವ ಒಟ್ಟು ಮಾಡಿದಾಗ ಎಷ್ಟಾಯಿತು? ಹದಿನಾಲ್ಕು ಪ್ರಕಾರ ಆಯಿತು. ಇದನ್ನು ಜೀವಸ್ಥಾನಗಳು ಅಂತ ಹೇಳಿ ತಿಳಿಬೇಕು. ಇನ್ನು ಹದಿನಾಲ್ಕು ಗುಣಸ್ಥಾನಗಳು: ಮಿಥ್ಯಾತ್ವ, ಸಾಸಾಧನ, ಮಿಶ್ರ, ಅವಿರತ ಸಮ್ಯಕ್ ದೃಷ್ಟಿ, ದೇಶವಿರತ, ಪ್ರಮತ್ತವಿರತ, ಅಪ್ರಮತ್ತವಿರತ, ಅಪೂರ್ವಕರಣ, ಅನಿವೃತ್ತೀಕರಣ, ಸೂಕ್ಷ್ಮ ಸಾಂಪ್ರಾಯ, ಉಪಶಾಂತಮೋಹ, ಕ್ಷೀಣಮೋಹ, ಸಯೋಗ ಕೇವಲಿ, ಅಯೋಗ ಕೇವಲಿ. ಇದು ಹದಿನಾಲ್ಕು ಗುಣಸ್ಥಾನಗಳು ಆದವು. ಇನ್ನು ಮುಂದೆ ಕೇಳ್ರಿ, ಮುಂದೆ ಒಂದು ಸ್ವಲ್ಪ ಬರ್ಕೊಳ್ರಿ. ಇದನ್ನು ನಾನು ವಿಸ್ತಾರವಾಗಿ ಹೇಳಲ್ಲ ಇಲ್ಲಿ, ವಿಸ್ತಾರವಾಗಿ ಹೇಳೋದಿಲ್ಲ ಇಲ್ಲಿ, ಇದನ್ನು ಸಂಕ್ಷಿಪ್ತವಾಗಿ ಹೇಳ್ತಾ ಹೋಗ್ತೀನಿ, ಕೇಳ್ರಿ. ಅದನ್ನು ಬರ್ಕೋಬೇಕು ನೀವು. ಮತ್ತು ಸ್ಪರ್ಶ ಮೊದಲಾದ ಸಾಮಾನ್ಯ ಪರಿಣಾಮ ಮಾತ್ರವಾದ ರೂಪಗಳು, ಪ್ರೀತಿ ರೂಪವಾದ ರಾಗ, ಅಪ್ರೀತಿ ರೂಪವಾದ ದ್ವೇಷ, ಯಥಾರ್ಥ ತತ್ವದ ಅಪ್ರತಿಪತ್ತಿ ರೂಪವಾದ ಮೋಹ, ಕರ್ಮರಸದ ಶಕ್ತಿಗಳ ಸಮೂಹ ರೂಪವಾದ ವರ್ಗಗಳು, ವರ್ಗಗಳ ಸಮೂಹ ರೂಪವಾದ ವರ್ಗಣ, ತೀವ್ರ ಮಂದ ರಸವುಳ್ಳ ಕರ್ಮ ಸಮೂಹದ ವಿಶಿಷ್ಟ ಸ್ಪರ್ಧಕಗಳು, ಆಧ್ಯಾತ್ಮ ಸ್ಥಾನಗಳು, ಅನುಭಾಗ ಸ್ಥಾನಗಳು, ಬಂಧ ಸ್ಥಾನಗಳು, ಸ್ಥಿತಿಬಂಧ ಸ್ಥಾನಗಳು, ಸಂಕ್ಲೇಶ ಸ್ಥಾನಗಳು, ವಿಶುದ್ಧಿ ಸ್ಥಾನಗಳು, ಸಂಯಮಲಬ್ಧಿ ಸ್ಥಾನಗಳು. ಇವು ಯಾವುವೂ ಜೀವ ಅಂದರೆ ಆತ್ಮನಲ್ಲಿ ಇಲ್ಲ. ಏಕೆಂದರೆ ಇವೆಲ್ಲವೂ ಪುದ್ಗಲ ದ್ರವ್ಯದ ಪರಿಣಾಮಗಳು, ಪರ್ಯಾಯಗಳು ಇವೆ. ಇದು ಬಹಳ ಮಹತ್ವಪೂರ್ಣ ಬಿಂದು, ಬಹಳ ಮಹತ್ವಪೂರ್ಣ. ಈಗ ಏನು ಈಗ ಎರಡು ಭಾಗದಲ್ಲಿ ಹೇಳಿದ್ದಿದೆಯಲ್ಲ, ಇದನ್ನು ಕಠಿಣ ಆಗ್ತದೆ, ಕಠೋರ ಆಗ್ತದೆ, ನಮಗೆ ತಿಳಿಯೋದಿಲ್ಲ ಹೀಗಂತೇಳಿ ದಯವಿಟ್ಟು ಬಿಡಬೇಡ್ರಿ ನೀವು. ಇದನ್ನು ಅಕಸ್ಮಾತ್ ನೀವು ಅರ್ಥ ಮಾಡಿಕೊಂಡ್ರೆ ಶುದ್ಧ ಜೀವದ ಅವಸ್ಥೆ ನಿಮಗೆ ಅರ್ಥ ಆಗ್ತದೆ. ಅಲ್ಲಿ ತನಕ ಏನು ಮಾಡಿದರೂ ಅರ್ಥ ಆಗೋದಿಲ್ಲ. ಆಯಿತು, ಇರಲಿ. ಇನ್ನು ಮುಂದೆ ಈಗ ಗಾಥೆಗಳು ಪ್ರಾರಂಭ ಆಗ್ತವೆ ನೋಡಿ. ಪ್ರಶ್ನೆ ಇನ್ನೂರ ತೊಂಬತ್ತ ಎಂಟು. ಈಗ ಆಚಾರ್ಯ ಭಗವಾನ್ ಒಂದೇ ಸಲ ಆರು ಗಾಥೆಗಳನ್ನು ಹೇಳಲಿದ್ದಾರೆ. ಅಂದರೆ ಐವತ್ತು ಸಂಖ್ಯೆ, ಐವತ್ತೊಂದು, ಐವತ್ತೆರಡು, ಐವತ್ತ್ಮೂರು, ಐವತ್ನಾಲ್ಕು, ಐವತ್ತೈದು ಈ ಗಾಥೆಗಳನ್ನು ಹೇಳಲಿದ್ದಾರೆ.
ಅಲ್ಲ, ಇದನ್ನು ಹೇಳಿದ್ದಾರೆ ನಿಮಗೆ ಅಲ್ವಾ? ಇದನ್ನು ನಾನು ಸಾರಾಂಶವನ್ನು ಹೇಳಬೇಕೀಗ. ಹ್ಞೂ ಯಾವುದು ಇಲ್ಲಿವರೆಗೆ ಈಗ ಏನಾಗಿತ್ತು ಅಲ್ವಾ, ಇದನ್ನು ಹೇಳಿದ್ದಾಯ್ತಲ್ಲ. ಆದರೆ ಇದರ ಸಂಕ್ಷಿಪ್ತ ಸಾರಾಂಶವನ್ನು ಈಗ ಹೇಳಬೇಕು. ಆಯಿತು, ಹಾಂ, ಇರಲಿ. ಹಾಂ, ಕೇಳ್ರಿ ಇಲ್ಲಿ. ಯಾವ ವರ್ಣ ಮೊದಲಾದ ಇಲ್ಲವೇ ರಾಗ ಮೋಹ ಮೊದಲಾದ ಭಾವಗಳನ್ನು ಹೇಳಿದೆ, ಅವು ಎಲ್ಲವೂ ಈ ಆತ್ಮನಿಂದ ಬೇರೆಯಾಗಿವೆ. ಆದುದರಿಂದ ಅಂತರ್ ಅಂತರ್ದೃಷ್ಟಿಯಿಂದ ನೋಡುವವರಿಗೆ ಇವೆಲ್ಲವೂ ಕಂಡುಬರುವುದಿಲ್ಲ. ಕೇವಲ ಒಂದು ಸರ್ವೋತ್ಕೃಷ್ಟವಾದ ತತ್ವವೇ ಕಂಡುಬರುತ್ತದೆ. ಕೇವಲ ಒಬ್ಬ ಚೈತನ್ಯ ಭಾವ ಸ್ವರೂಪನಾದ ಅಭೇದ ರೂಪವಾದ ಆತ್ಮನೇ ಕಂಡುಬರುತ್ತಾನೆ. ಇದು ಗೊತ್ತಾಯ್ತಲ್ಲ ನಿಮಗೆ? ಅಂದರೆ ಅಂತರ್ದೃಷ್ಟಿಯಿಂದ ಯಾರು ನೋಡ್ತಾರೆ, ಯಾರು ತಿಳಿತಾರೆ, ಅವರಿಗೆ ಹಿಂದೆ ಹೇಳಿದಂಥ ಯಾವ ಭೇದವೂ ಜೀವದಲ್ಲಿ ಕಂಡುಬರುವುದಿಲ್ಲ. ಅದೆಲ್ಲ ಪುದ್ಗಲ ದ್ರವ್ಯದ ಪರಿಣಾಮಗಳು ಇದ್ದಾವೆ ಅಂತ ಹೇಳಿ ಸ್ವಚ್ಛವಾಗಿ ಅವರು ತಿಳಿತಾರೆ. ಈಗ ಸಮಯ ಆಗ್ತಾಯಿದೆ, ನೀವು ನಾಳೆ ಬನ್ನಿ. ಮುಂದಿನ ವಿಷಯ ಬಹಳ ಮಹತ್ವಪೂರ್ಣ ಕೇಳೋದಕ್ಕೆ ನಾಳೆ ಬನ್ನಿ. ಸಮಯಕ್ಕೆ ಸರಿಯಾಗಿ ಬಂದ್ಬಿಡ್ಬೇಕಪ್ಪ. ಹಾಂ, ಆಯಿತು.